Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಜೊತೆಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆಯಂತೆ, ಇದು ನಿಜಾನ ಅಂತ ಕೆಲವೊಬ್ರು ಫಲಾನುಭವಿಗಳು ಮೆಸೇಜ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಯಾವ ಒಂದು ಜಿಲ್ಲೆಗಳಿಗೆ ಇಲ್ಲಿ ಹಣ ಬಿಡುಗಡೆ ಆಗಿದೆ, ಎಷ್ಟು ಫಲಾನುಭವಿಗಳು ಇದನ್ನ ರಿಸೀವ್ ಮಾಡ್ಕೊಂಡಿದ್ದಾರೆ, ಸೊ ಕನ್ಫರ್ಮ್ ಆಗಿ ಹಣ ಬಿಡುಗಡೆ ಆಗಿದೆಯಾ ಅಂತ ಎಲ್ರಿಗೂ ಕೂಡ ಗೊಂದಲ ಇದೆ. ಆಲ್ರೆಡಿ ಟೂ ಡೇಸ್ ಇಂದ ಮೆಸೇಜ್ ವಿಡಿಯೋನ ಹಾಕಿರ್ಲಿಲ್ಲ. ಸೊ ಹಾಗಾಗಿ ಫಲಾನುಭವಿಗಳು ತುಂಬಾ ಮೆಸೇಜ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಬನ್ನಿ ಅದ್ರ ಬಗ್ಗೆ ಇವತ್ತು ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಸೊ ಎಷ್ಟು ಫಲಾನುಭವಿಗಳು ರಿಸೀವ್ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ಸೊ ನಲವತ್ತು ಸಾವಿರ ಅಂದ್ರೆ ಇಪ್ಪತ್ತು ಕಂತುಗಳ ಹಣವನ್ನ ನಾವು ಆಲ್ರೆಡಿ ರಿಸೀವ್ ಮಾಡ್ಕೊಂಡಿದೀವಿ. ಬಟ್ ಇಪ್ಪತ್ತೊಂದನೇ ಕಂತು ಅಂತ ಅಂದ್ರೆ ಏಪ್ರಿಲ್ ತಿಂಗಳು, ಮೇ ತಿಂಗಳು, ಜೊತೆಗೆ ಜೂನ್ ತಿಂಗಳು ಹಣ, ಮೂರ್ ತಿಂಗಳ ಹಣ ಇಲ್ಲಿ ಪೆಂಡಿಂಗ್ ಅನ್ನ ಉಳಿಸ್ಕೊಂಡಿದ್ದಾರೆ ಸರ್ಕಾರ. ಸೊ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಸೊ ಇವಾಗ ಸ್ಪಷ್ಟನೆ ಸಿಕ್ತು ಅಂತ ಅನ್ಕೊಳ್ತೀನಿ. ಸೊ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಈ ಒಂದು ಜುಲೈ ತಿಂಗಳ ಲಾಸ್ಟ್ ವೀಕ್ ಅಲ್ಲಿ ನಾವು ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರ ಹೇಳಿದಂತದ್ದು. ಸೊ ಇವಾಗ ಈ ಒಂದು ಮಂತ್, ಈ ಒಂದು ವೀಕ್ ಅಲ್ಲಿ ಹಣ ಬಿಡುಗಡೆ ಆಗತ್ತಾ ಅಂತ ನಾವು ವೆಯ್ಟ್ ಮಾಡಿ ನೋಡ್ಬೇಕಾಗಿದೆ. ಸೊ ಯಾವತ್ತು ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಕನ್ಫರ್ಮ್ ಆಗಿ ಅವರು ಅನೌನ್ಸ್ ಅನ್ನ ಮಾಡಿಲ್ಲ. ಬಟ್ ಲಾಸ್ಟ್ ವೀಕ್ ಅಂತ ಹೇಳಿದ್ರು. ಸೊ ಈ ವೀಕ್ ಅಲ್ಲಿ ಹಣ ಬಿಡುಗಡೆ ಆಗುವಂತದ್ದು. ಸೊ ಹಾಗಾಗಿ ಫಲಾನುಭವಿಗಳು ವೆಯ್ಟ್ ಮಾಡಬೇಕು. ಕೆಲವೊಬ್ರು ರಿಲೀಸ್ ಆಗ್ಬಿಟ್ಟಿದೆ ಅಂತ ಅಲ್ಲಿ ಆಲ್ರೆಡಿ ಬೇರೆ ಚಾನೆಲ್ಗಳಲ್ಲಿ ಹೇಳ್ತಾ ಇದ್ದಾರೆ. ನಾಲ್ಕು ಸಾವಿರ ಹಣ ರಿಲೀಸ್ ಆಗಿದೆಯಂತೆ, ನಿಜಾನ? ಇಪ್ಪತ್ತೊಂದರ ಜೊತೆಗೆ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆಯಂತೆ, ಇದು ನಿಜಾನ ಅಂತ ಕೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲ. ಇಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣವೇ ಬಿಡುಗಡೆ ಆಗಿಲ್ಲ. ಇಪ್ಪತ್ತೆರಡನೇ ಕಂತಿನ ಹಣವನ್ನ ಎಲ್ಲಿಂದ ಬಿಡುಗಡೆ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಹೇಳ್ತಿರುವಂತದ್ದು ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಸೊ ಇವತ್ತಿನಿಂದ ನಾವು ವೇಟ್ ಮಾಡಿ ನೋಡ್ಬೇಕಾಗಿದೆ. ಈ ಒಂದು ವೀಕ್ ಏನಿದೆ, ಸೊ ಈ ವೀಕ್ ಅಲ್ಲಿ ಹಣ ಬಿಡುಗಡೆ ಮಾಡಿದ್ರೆ ಮಾಡ್ತಾರೆ, ಇಲ್ಲ ಅಂತ ಅಂದ್ರೆ ಏನಿದ್ರು ಕೂಡ ಆಗಸ್ಟ್ ತಿಂಗಳಲ್ಲೇ ನಾವು ಹಣವನ್ನ ನಿರೀಕ್ಷೆ ಮಾಡುವಂತದ್ದು. ಸೊ ಟೋಟಲ್ ಆಗಿ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ, ಸೊ ಲಾಸ್ಟ್ ವೀಕ್ ಅಲ್ಲಿ ನಾವು ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ. ಸೊ ಇನ್ನ ಕೆಲವೊಬ್ಬ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಅಂತ ಅಂದ್ರೆ ಏನು ಕಮಿಟಿಗಳನ್ನ ಮಾಡ್ಕೊಂಡಿರ್ತಾರೆ ಅಲ್ವಾ ಗೃಹಲಕ್ಷ್ಮಿ ಅಂತ. ಸೊ ಆ ಒಂದು ಕಮಿಟಿಗಳಲ್ಲಿ ಅಧಿಕಾರಿಗಳು ಹೇಳ್ತಿರೋದೇನು, ಮೂರ್ ತಿಂಗಳಿಗೆ ಒಂದ್ಸಲ ಕೊಟ್ಬಿಡೋಣ ಬಿಡಿ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಕೊಡ್ತಿರೋದು ಮೂರ್ ತಿಂಗಳಿಗೆ ಒಂದ್ಸಲನೇ. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇಲ್ಲ ಇಲ್ಲ ನಾವು ಪ್ರತಿ ತಿಂಗಳು ಹಣವನ್ನ ಕೊಡ್ಬೇಕು ಫಲಾನುಭವಿಗಳಿಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಮೂರ್ ತಿಂಗಳಾಯ್ತು, ಇನ್ನೇನ್ ನಾಲ್ಕನೇ ತಿಂಗಳಿಗೆ ಕಾಲಿಡೋ ಅಷ್ಟರಲ್ಲಿ ಬಿಡುಗಡೆ ಮಾಡ್ತಾರಾ ಅಥವಾ ನಾಲ್ಕನೇ ತಿಂಗಳಿಗೆ ಬಿಡುಗಡೆ ಮಾಡ್ತಾರಾ ಹಣವನ್ನ ಅಂತ ನಾವು ಕಾದು ನೋಡ್ಬೇಕಾಗಿದೆ. ಯಾರೆಲ್ಲ ಇಂಥ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಜೊತೆಗೆ ಇಷ್ಟು ಫಲಾನುಭವಿಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಬೇರೆ ಚಾನಲ್ ಅಲ್ಲಿ ಅಂತ ಕೇಳ್ತಿದ್ದೆ ಅಲ್ವಾ. ಸೊ ಹಣ ಬಿಡುಗಡೆ ಆಗಿಲ್ಲ, ಇಲ್ಲಿ ಒಂದು ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೀನಿ. ಹಂಗೇನಾದ್ರೂ ಬಿಡುಗಡೆ ಆಗಿದೆ ಅಂತ ಏನು ವಿಡಿಯೋ ಮಾಡಿ ಹಾಕ್ತಾರೆ ಅಲ್ವಾ, ಸೊ ಅದ್ರ ಕೆಳಗಡೆ ಕಮೆಂಟ್ ಸೆಕ್ಷನ್ ಅನ್ನ ಚೆಕ್ ಮಾಡಿ. ಸೊ ಯಾರಾದ್ರೂ ಹಣ ಬಿಡುಗಡೆ ಆಗಿದೆ, ಸೊ ನಮ್ಮ ಖಾತೆಗೆ ಜಮಾ ಆಯ್ತು ಅಂತ ನೀವೇನಾದ್ರೂ ನೋಡಿದ್ರಿ ಅಂತ ಅಂದ್ರೆ ನನ್ಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂತಂದ್ರೆ ಇನ್ನೊಬ್ರಿಗೂ ಕೂಡ ನಾನು ಒಂದು ಮಾಹಿತಿಯನ್ನ ತಿಳಿಸೋದಕ್ಕೆ ನನ್ಗೂ ಕೂಡ ಹೆಲ್ಪ್ ಆಗುತ್ತೆ. ನನ್ನ ಪ್ರಕಾರ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಸೊ ಈ ವೀಕ್ ಅಲ್ಲಿ ನಾವು ನೋಡ್ಬೇಕು ಹಣ ಬಿಡುಗಡೆ ಆಗಿದ್ಯಾ ಇಲ್ವಾ, ಸೊ ಏನಾಗಿದೆ ಇಲ್ಲಿ ಅಂತ. ಏನಾದ್ರೂ ಹೊಸದಾಗಿ ಮತ್ತೆ ಇದ್ರ ಬಗ್ಗೆ ಅಪ್ಡೇಟ್ ಬಂತು, ಸೊ ಇಂಥದ್ದೇ ದಿನಾಂಕಕ್ಕೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಏನಾದ್ರೂ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕೆಂತಂದ್ರೆ ಟೂ ಡೇಸ್ ಇಂದ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲ. ನಮ್ಗೆ ಹೇಳಿದ್ದನ್ನೇ ಹೇಳ್ಕೊಂಡು ನಾವು ವಿಡಿಯೋ ಮಾಡಿ ಏನೋ ಹಾಕ್ಬೋದು. ಬಟ್ ಫಲಾನುಭವಿಗಳು ಏನ್ ಮಾಡ್ತಾರೆ, ಏನಪ್ಪಾ ಇದು ಬರೀ ಬೋಗಸ್ ನ್ಯೂಸ್ ಅನ್ನ ಹೇಳ್ತಾರೆ ಇವರು, ಸೊ ಈ ರೀತಿ ನ್ಯೂಸ್ ಯಾಕೆ ಹೇಳ್ಬೇಕು ಅಂತ ನೀವು ಅನ್ಕೊಳ್ತೀರಲ್ವಾ. ಸೊ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಇರ್ಲಿಲ್ಲ. ಸೊ ಹಾಗಾಗಿ ವಿಡಿಯೋ ಕೂಡ ಹಾಕಿರ್ಲಿಲ್ಲ. ಅದಕ್ಕೇನೆ ಫಲಾನುಭವಿಗಳು ಬೇರೆ ಒಂದು ಚಾನಲ್ ಗಳನ್ನ ವಿಸಿಟ್ ಮಾಡ್ಬಿಟ್ಟು ಬಂದಿದ್ಯಂತೆ ನಿಜಾನ ಅಂತ ಮೆಸೇಜ್ ಮಾಡಿದ್ರಿ. ಸೊ ಅಂತವ್ರಿಗೆ ಒಂದು ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೀನಿ.
ಸ್ವಲ್ಪ ವೆಯ್ಟ್ ಮಾಡಿ, ಈ ಒಂದು ವೀಕಲ್ಲಿ ಬರುತ್ತಾ ಅಂತ. ಅಕಸ್ಮಾತ್ ಏನಾದ್ರು ಬಂತು ಅಂತಂದ್ರೆ ಖಂಡಿತವಾಗ್ಲೂ ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.